ನ್ಯಾಯಾಧೀಶರ ಮುಂದೆ ಸಲಿಂಗ ಸೂರಜ್ ಹಾಜರ್. ಕೋರಮಂಗಲದ ನ್ಯಾಯಾಧೀಶರ ನಿವಾಸದ ಬಳಿ ಬಂದೋಬಸ್ತ್. ಜಡ್ಜ್ ಮುಂದೆ ಹಾಜರುಪಡಿಸಿ ಕಸ್ಟಡಿಗೆ ಪಡೆಯುವ ಸಿಐಡಿ. ತಮ್ಮನ ಬಳಿಕ ಸಿಐಡಿ ಕೈಗೆ ತಗಲಾಕಿಕೊಂಡ ಅಣ್ಣ. ಅಸಹಜ ಲೈಂಗಿಕ ದೌರ್ಜನ್ಯ ಕೇಸಲ್ಲಿ ಸೂರಜ್ ಲಾಕ್. ಇಡೀ ರಾತ್ರಿ ಸಲಿಂಗ ಸೂರಜ್ಗೆ ಸಿಐಡಿ ಡ್ರೈ. ನನ್ನನ್ನು ಮುಗಿಸಲೇಬೇಕೆಂದು ಏನೇನೋ ಮಾಡ್ತಿದ್ದಾರೆ, ನಿಮ್ಮ ಮಕ್ಕಳು ತಪ್ಪು ಮಾಡಲಿ ಅಂತ ನೀವು ಹೇಳ್ತೀರಾ? ಪ್ರಜ್ವಲ್ ರೇವಣ್ಣ ಕೇಸ್ ವಿಚಾರದಲ್ಲಿ ಎಚ್ಡಿಕೆ ಬೇಸರ. ಜೈಲಿನ ಬಳಿ ರಾಯಚೂರಿನ ಫ್ಯಾನ್ಸ್ ಭಾವುಕ. ಬಾಸ್ ಕೆಟ್ಟದು ಮಾಡಿರಬಹುದು, ಸಮಾಜ ಸೇವೆಯೂ ಮಾಡಿದ್ದಾರೆ. ಕಣ್ಣೀರಿಟ್ಟ ದರ್ಶನ್ ಬಳಗ. ನೀಟ್ ಪರೀಕ್ಷೆಯಲ್ಲಿ ಭ್ರಷ್ಟಾಚಾರ ಕೇಸ್, ಸಿಬಿಐನಲ್ಲಿ ಮೊದಲ ಎಫ್ಐಆರ್ ದಾಖಲು. ಒಂದು ಸಾವಿರದ ಐದುನೂರು ವಿದ್ಯಾರ್ಥಿಗಳಿಗೆ ಮರು ಪರೀಕ್ಷೆ ಫಿಕ್ಸ್.